ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲರಿ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಸಣ್ಣಳಿ ಸ್ವಾಮಿಗೆ ಚಿನ್ನಿಯ ಸಕ್ಕರೆ ನಿನ್ನಿಂದ ಉಣುವಾದು ಒಕ್ಕಲಿಗ.
ಸಣ್ಣಳಿ ಸ್ಯಾವಿಗೆ ಚಿನ್ನಿಯ ಸಕ್ಕರೆ ನಿನ್ನಿಂದ ಉಣುವುದು ಒಕ್ಕಲಿಗ.
ಸಣ್ಣಳಿ ಸ್ವಾಮಿಗೆ ಚಿನ್ನಿಯ ಸಕ್ಕರೆ ನಿನ್ನಿಂದ ಉಣುವಾದು ಒಕ್ಕಲಿಗ.
ಸಣ್ಣಳ್ಳಿ ಸ್ವಾಮಿಗೆ ಚಿನ್ನಿಯ ಸಕ್ಕರೆ ನಿನ್ನಿಂದ ಉಣುವುದು ಒಕ್ಕಲಿಗ.
ಏ ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದು ನೋಡುವ ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದು ನೋಡುವ ಕಲಿಗ.
ಹುಗ್ಗಿಯ ಹೋಳಿಗೆ ಬೆಣ್ಣಿಯ ತುಪ್ಪ ನಿನ್ನಿಂದ ಉಣುವಾದು ಒಕ್ಕಲಿಗ.
ಹುಗ್ಗಿಯ ಹೋಳಿಗೆ ಬೆಣ್ಣಿಯ ತುಪ್ಪ ನಿನ್ನಿಂದ ಉಣುವುದು ಒಕ್ಕಲಿಗ.
ಆ ಹುಗ್ಗಿಯ ಹೋಳಿಗೆ ಬೆಣ್ಣಿಯ ತುಪ್ಪ ನಿನ್ನಿಂದ ಉಣುವಾದು ಒಕ್ಕಲಿಗ.
ಹುಗ್ಗಿಯ ಹೋಳಿಗೆ ಬೆಣ್ಣಿಯ ತುಪ್ಪ ನಿನ್ನಿಂದ ಉಣುವುದು ಒಕ್ಕಲಿಗ.
ಏ ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲರೇ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಬಂಗಾರ ಬೆಳ್ಳಿಯ ಸೀರೆಯ ಕುಪ್ಪಾಸ ನಿನ್ನಿಂದ ಉಡುವಾದು ಒಕ್ಕಲಿಗ.
ಬಂಗಾರ ಬೆಳ್ಳಿ ಸೀರೆಯ ಕುಬ್ಬಸ ನಿನ್ನಿಂದ ತೊಡುವುದು ಒಕ್ಕಲಿಗ.
ಬಂಗಾರ ಬೆಳ್ಳಿಯ ಸೀರೆಯ ಕುಪ್ಪಾಸ ನಿನ್ನಿಂದ ಉಡುವಾದು ಒಕ್ಕಲಿಗ.
ಬಂಗಾರ ಬೆಳ್ಳಿ ಸೀರೆಯ ಕುಬ್ಬಸ ನಿನ್ನಿಂದ ತೊಡುವುದು ಒಕ್ಕಲಿಗ.
ಏ ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲರೇ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಸೌಸಟ್ಟಿ ಚೇರ್ಮನ್ರು ಮುನ್ಸಿಪಾಲ್ಟಿ ಮೆಂಬರ್ ಎಲ್ಲ ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
ಸೊಸೈಟಿ ಚೇರ್ಮನ್ರು ಮುನ್ಸಿಪಾಲ್ಟಿ ಮೆಂಬರ್ ಎಲ್ಲ ನಿನ್ನಿಂದ ಆಗ್ಯಾರು ಒಕ್ಕಲಿಗ.
ಸೌಸಟ್ಟಿ ಚೇರ್ಮನ್ರು ಮುನ್ಸಿಪಾಲ್ಟಿ ಮೆಂಬರ್ ಎಲ್ಲ ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
ಸೊಸೈಟಿ ಚೇರ್ಮನ್ರು ಮುನ್ಸಿಪಾಲ್ಟಿ ಮೆಂಬರ್ ಎಲ್ಲ ನಿನ್ನಿಂದ ಆಗ್ಯಾರು ಒಕ್ಕಲಿಗ.
ಏ ಸಣ್ಣವನಲ್ಲರೇ ಪುಣ್ಯವಂತ ಕಣ್ಣು ತೆರೆದ ನೋಡುವ ಒಕ್ಕಲಿಗ. ಸಣ್ಣವನಲ್ಲೂ ಪುಣ್ಯವಂತ ಕಣ್ಣು ತೆರೆದ ನೋಡುವ ಒಕ್ಕಲಿಗ.
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡು ಒಕ್ಕಲಿಗ.
ಪೊಲೀಸ್ರ ಪೂಜಾರು ಡಿ ಎಸ್ ಪಿ ಇನ್ಸ್ಪೆಕ್ಟ್ರು ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
Pujara police D S P inspector ನಿನ್ನಿಂದ ಆಗ್ಯಾರು ಒಕ್ಕಲಿಗ.
ಪೊಲೀಸ್ರ ಪೂಜಾರು ಡಿ ಎಸ್ ಪಿ ಇನ್ಸ್ಪೆಕ್ಟ್ರು ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
Pujara police D S P inspector ನಿನ್ನಿಂದ ಆಗ್ಯಾರು ಒಕ್ಕಲಿಗ.
ಏ ಸಣ್ಣವನಲ್ಲರೇ ಪುಣ್ಯವಂತ ಕಣ್ಣು ತೆರೆದ ನೋಡುವ ಒಕ್ಕಲಿಗ. ಸಣ್ಣವನಲ್ಲೂ ಪುಣ್ಯವಂತ ಕಣ್ಣು ತೆರೆದ ನೋಡುವ ಒಕ್ಕಲಿಗ.
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡು ಒಕ್ಕಲಿಗ.
ಎಂ ಎಲ್ ಎ ಎಂ ಪಿಯ ಮುಖ್ಯಮಂತ್ರಿಗಳು ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
M L A M P ಮುಖ್ಯಮಂತ್ರಿಗಳು ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
ಎಂ ಎಲ್ ಎ ಎಂ ಪಿಯ ಮುಖ್ಯಮಂತ್ರಿಗಳು ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
M L A M P ಮುಖ್ಯಮಂತ್ರಿಗಳು ನಿನ್ನಿಂದ ಆಗ್ಯಾರೋ ಒಕ್ಕಲಿಗ.
ಏ ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಒಕ್ಕಲಿಗ. ಸಣ್ಣ
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡು ಒಕ್ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡು ಒಕ್ಕಲಿಗ.
ಇರಿಬಿ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವಂತ ಒಕ್ಕಲಿಗ.
ಇರಿಬಿ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನವ ನೀಡುವಂತ ಒಕ್ಕಲಿಗ.
ಇರಿಬಿ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕುವಂತ ಒಕ್ಕಲಿಗ.
ಇರಿಬಿ ಎಂಬತ್ತು ಕೋಟಿ ಜೀವರಾಶಿಗಳಿಗೆ ಅನ್ನವ ನೀಡುವ ಒಕ್ಕಲಿಗ.
ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ. ಸಣ್ಣವನಲ್ಲೋ ಪುಣ್ಯವಂತ ಕಣ್ಣು ತೆರೆದ ನೋಡುವ ಕಲಿಗ.
ಕೋಟಿ ಇದ್ದ ಇದ್ರು ಮೇಟಿಯ ತಳಗೆಂದು ಸೂಟಿ ಸಾರುತ್ತದೋ ಒಕ್ಕಲಿಗ.
ಕೋಟಿ ವಿದ್ಯೆಯೋ ಮೇಟಿಯ ತಳಗಂದು ಕೋಟಿ ಸಾರುತ್ತದೋ ಒಕ್ಕಲಿಗ.
ಕೋಟಿ ಇದ್ದ ಇದ್ರು ಮೇಟಿಯ ತಳಗೆಂದು ಸೂಟಿ ಸಾರುತ್ತದೋ ಒಕ್ಕಲಿಗ.
ಕೋಟಿ ವಿದ್ಯೆ.